ಓಂ ಶಕ್ತಿ ಅಮ್ಮನವರ ಮಾಲಾಧಾರಿಗಳ ಬಸ್ಸುಗಳಿಗೆ ಚಾಲನೆ ನೀಡಿ ಶುಭ ಕೋರಿದ ರೇಖಾಗೋಪಿನಾಥ್. chintamani ಮೇಲ್ಮತ್ತೂರು ಓಂ ಶಕ್ತಿ ಅಮ್ಮನವರ ಯಾತ್ರೆಗೆ ಹೊರಟ ಮಾಲಾಧಾರಿಗಳ ಬಸ್ಸುಗಳಿಗೆ ಕೆಎಂಕೆ ಟ್ರಸ್ಟ್ ಅಧ್ಯಕ್ಷ ಗೋಪಿನಾಥ್ ರವರ ಪತ್ನಿ ದೇವನಹಳ್ಳಿಯ ಮಾಜಿ ಪುರಸಭಾಧ್ಯಕ್ಷರಾದ ರೇಖಾಗೋಪಿನಾಥ್ ರವರು ಭಾನುವಾರದಂದು ಚಾಲನೆ ದೊರಕಿಸಿಕೊಟ್ಟರು. ನಗರದ ಕನ್ನಂಪಲ್ಲಿಯಿಂದ ಹೊರಟ ಒಂದು ಬಸ್ ಮತ್ತು ತಾಲೂಕಿನ ಮುಂಗಾನಹಳ್ಳಿ ಹೋಬಳಿಯ ವಿವಿಧ ಗ್ರಾಮಗಳಿಂದ 11 ಬಸ್ಸುಗಳಿಗೆ ಬಟ್ಲಹಳ್ಳಿ ಗ್ರಾಮದಲ್ಲಿ ಚಾಲನೆ ದೊರಕಿಕೊಟ್ಟ ನಂತರ ಮಾತನಾಡಿದ ರೇಖಾಗೋಪಿನಾಥ್ ರವರು, ಕಳೆದ 2 ತಿಂಗಳಿನಿಂದ ಓಂ ಶಕ್ತಿ ಯಾತ್ರೆಗೆ ಹೋಗುವ ಎಲ್ಲ ಓಂ ಶಕ್ತಿ ಭಕ್ತಾದಿಗಳಿಗೆ ಉಚಿತ ಬಸ್ ವ್ಯವಸ್ಥೆ ಹಾಗೂ ಊಟದ ವ್ಯವಸ್ಥೆಯನ್ನು ನನ್ನ ಪತಿ ಕೆಎಂಕೆ ಟ್ರಸ್ಟ್ ಅಧ್ಯಕ್ಷ ಗೋಪಿನಾಥ್ ರವರು ಮಾಡಿಕೊಟ್ಟಿದ್ದು, ಇಂದು 11 ಬಸ್ಗಳಲ್ಲಿ 600ಕ್ಕೂ ಹೆಚ್ಚು ಭಕ್ತಾದಿಗಳು ಹೋಗಲು ಅನುಕೂಲ ಮಾಡಿಕೊಟ್ಟಿದ್ದಾರೆ ಎಂದರು. 2 ವರ್ಷಗಳಿಂದ ಕ್ಷೇತ್ರದಲ್ಲಿ ಸಮಾಜ ಸೇವೆ ಮಾಡಿಕೊಂಡು ಬರ್ತಿದ್ದು, ಮುಂದಿನ ದಿನಗಳಲ್ಲಿ ಮತ್ತಷ್ಟು ಸಮಾಜ ಸೇವೆಗೆ ಮತ್ತು ಕ್ಷೇತ್ರದ ಅಭಿವೃದ್ಧಿಗೆ ಕ್ಷೇತ್ರದ ಮತದಾರರು ನಮ್ಮೊಂದಿಗೆ ಕೈ ಜೋಡಿಸುವ ಮೂಲಕ 2023ರ ವಿಧಾನಸಭಾ ಚುನಾವಣೆಗೆ ನನ್ನ ಪತಿ ಗೋಪಿನಾಥ್ ಸ್ಪರ್ಧಿಸುತ್ತಿದ್ದು, ಅವರನ್ನು ಚುನಾವಣೆಯಲ್ಲಿ ಗೆಲ್ಲಿಸುವಂತೆ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಕೆಎಂ ರಾಜಶೇಖರ್ ರೆಡ್ಡಿ, ಮಾಜಿ ತಾಲೂಕ್ ಪಂಚಾಯತಿ ಸದಸ್ಯ ರಾಜಣ್ಣ ಮಂಜುನಾಥಾಚಾರಿ, ಅಂಕಣ್ಣ, ದೊಡ್ಡಗಂಜೂರು ನಾಗರಾಜ್, ಸಂತೆಕಲ್ಲಹಳ್ಳಿ ನಕ್ಕಣ್ಣ, ಶ್ರೀರಾಮ್ ಮೂರ್ತಿ, ರೇಷ್ಮಾ, ಮಂಜುಳಾ, ಗಾಯತ್ರಿ, ರಾಜೇಶ್ವರಿ, ಭಾರತಿ, ನಾರಾಯಣಹಳ್ಳಿ ಚಂದ್ರ, ಪೆದ್ದೂರು ನಾಗರಾಜ ರೆಡ್ಡಿ, ಸಂತೆಕಲ್ಲಹಳ್ಳಿ ಮುನಿರಾಜು, ಚಿಕ್ಕಕರಕಮಾಕಲಹಳ್ಳಿ ದೇವರಾಜ್, ಗುಟ್ಟೂರು ಜಯರಾಮ್ ಸೇರಿದಂತೆ ಮತ್ತಿತರರು ಭಾಗಿಯಾಗಿದ್ದರು.
ಒಂದು ಪರಿಚಯ ಮಾಡ್ಕೊಡೋಕ್ಕೆ ಒಂದು ಇಷ್ಟಪಡ್ತೀನಿ. ಕೆಎಂಕೆ ಟ್ರಸ್ಟ್ ಅಧ್ಯಕ್ಷ ವೇಣುಗೋಪಾಲ್ ಅನ್ನೋರಾದ ಅವರ ಧರ್ಮಪತ್ನಿಯಾದ ರೇಖಾ ಮೇಡಮ್ ಅವರು ಇಲ್ಲಿಗೂ ಆಗಮಿಸಿದ್ದಾರೆ. ಅವರ ಒಂದು ನುಡೆ ನಡೆ ಇದರ ಬಗ್ಗೆ ತಮ್ಮ ಹೆಣ್ಣು ಮಕ್ಕಳಿಗೆ ಒಂದು ಪರಿಚಯ ಮಾಡಿಕೊಡೋಕ್ಕೆ ಒಂದು ಇಷ್ಟಪಡ್ತೀನಿ. ದೊಡ್ಡ ಕುಟುಂಬದಲ್ಲಿ ಹುಟ್ಟಿ ಸುಮಾರು ಸಮಾಜ ಸೇವೆ ಮಾಡಿ ಈಗಾಗಲೇ ರಾಜಕೀಯದಲ್ಲಿ ದೇವನಹಳ್ಳಿಯಲ್ಲಿ ಕೌನ್ಸಿಲರ್ ಆಗಿ ಮತ್ತು ಅವಿರೋಧವಾಗಿ ಅಧ್ಯಕ್ಷರಾಗಿ ಸುಮಾರು ಸೇವೆ ಸಲ್ಲಿಸಿದ್ದಾರೆ. ಇವತ್ತಿನ ಆ ವಾರ್ಡಲ್ಲಿ ಹೋಗಿ ಇವರು ಅಧ್ಯಕ್ಷರಾಗೋ ಮೊದಲು ಅದೇ ವಾರ್ಡ್ನಲ್ಲಿ ಸುಮಾರು ಅಂದರೆ ಒಂದು 200ರಿಂದ 300 ಖಾತೆಗಳು ಉಳಿದಿತ್ತು. ಆ ಪೂರ್ತಿ ಖಾತೆಗಳನ್ನು ಬಡ ಕುಟುಂಬದಿಂದ ಹಿಡಿದು ದೊಡ್ಡ ಕುಟುಂಬದವರಿಗೆ ಯಾವ್ಯಾವುದು ಮೂಲಭೂತ ಸೌಕರ್ಯಗಳು ಇರಲಿಲ್ಲವೋ ಎಲ್ಲದನ್ನು ಮಾಡಿಸಿ ಒಂದು ಸಣ್ಣ ಕುಟುಂಬಕ್ಕೂ ಒಂದು ಮನೆಗಳು ನಿರ್ಮಾಣಿಸಿ ಒಂದು ಹೆಮ್ಮೆ ಪಡೆದಿದ್ದಾರೆ. ಅಲ್ಲಿನ ಒಂದು 30 ವರ್ಷದ ರಾಜಕಾರಣದಲ್ಲಿ ಅಷ್ಟೊಂದು ಸೇವೆ ಮಾಡಿ ಹೆಮ್ಮೆ ಪಡೆದಿರೋರು ಏಕೈಕ ವ್ಯಕ್ತಿ ಅಂದರೆ ನಮ್ಮ ರೇಖಾ ಮೇಡಮ್ ಅವರು ಅಂತ ತಿಳಿಬೋದು. ಅದೇ ಸೇವೆಯಲ್ಲಿ ಅದೇ ಸೇವೆಯನ್ನು chintamani ಮುಂದುವರಿಸ್ಕೊಂಡು ಹೋಗ್ಬೇಕಂತೇಳಿ ಸುಮಾರು ಬಡತನಗಳಲ್ಲಿ ಹೆಣ್ಣು ಮಕ್ಕಳಿಗಾಗಲಿ ಇನ್ನೊಂದಕ್ಕಾಗಲಿ ಯಾವುದೇ ಅಷ್ಟೊಂದು ಐಶ್ವರ್ಯ ಒಂದು ಇದ್ರೂ ಒಂದು ಸಾಮಾನ್ಯ ಮಹಿಳೆಯಂತೆ ಇಲ್ಲಿ ಒಂದು ಸಮಾಜ ಸೇವೆ ಮಾಡೋಕ್ಕೆ ನಿಮ್ಮ ಮುಂದೆ ಬಂದಿದ್ದಾರೆ. ಇನ್ನೊಂದು ವಿಷಯ ಏನು ಅಂದರೆ, ಕೆಲವು ಒಂದೆರಡು ಅನಿಸಿಕೆಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಒಬ್ಬ ಮನುಷ್ಯನ ಒಂದು ಸಲ ಗುರುಸಿದರೆ ಈ ಮನುಷ್ಯನ ಕಷ್ಟ ಏನು, ಈ ಮನುಷ್ಯನ ಯಾವ ರೀತಿ ಮಟ್ಟಕ್ಕೆ ತಗೊಂಡು ಹೋಗ್ಬೇಕು ಅನ್ನೋದು ಅವರ ಮುಖ್ಯ ಗುರಿ. ಮೊನ್ನೆ ಇದೇ ಸೇಮ್ ಓಂ ಶಕ್ತಿ ಇದಕ್ಕೆ ಒಂದು ಬಸ್ಸು ಕಲಿಸ್ಬೇಕಾದ್ರೆ ಬರ್ತಾಯಿದ್ರು. ಒಂದು ಆಟೋದಲ್ಲಿ ಕೆಲವು ಉದಾಹರಣೆ ಕೊಡ್ತೀನಿ. ಒಂದು ಆಟೋದಲ್ಲಿ 12 ಜನ ನಿಮ್ಮಂಥ ಮಾತೆಯರು ಕೆಲಸಕ್ಕೆ ಹೋಗ್ತಾಯಿದ್ರು. ಆಟೋ ನಿಲ್ಲಿಸಿ ಕೇಳಿದರು, ಇಷ್ಟು ಜನ ಒಂದೇ ಆಟೋದಲ್ಲಿ ತುಂಬಿಸ್ಕೊಂಡು ಹೋಗ್ತಾ ಇದ್ರಲ್ಲ,
ವ್ಯಕ್ತಿಯನ್ನ ನಾವು ಯಾವತ್ತೂ ನೋಡಿರಲಿಲ್ಲ. ಇವತ್ತು ನೀವು ಅವಕಾಶ ಮಾಡಿಕೊಟ್ಟಿದ್ದೀರಿ. ಅದೇ ಅವಕಾಶವನ್ನು ನಾವು ನಿಮಗೆ ಯಾವ ಥರ ಸಹಾಯ ಮಾಡಬೇಕು ಎಂಬ ಒಂದು ಗುರಿ ನಮ್ಮಲ್ಲಿದೆ. ನಿಮ್ಮ ಮಾತು ಉಳಿಸ್ಕೊಳ್ಳಿ, ನಮ್ಮ ಮಾತು ಉಳಿಸೋದಕ್ಕೆ ನಾವೆಲ್ಲ ಬದ್ಧರಾಗಿದ್ದೀವಿ. ಹಾಗೂ ಇವತ್ತು ನೀವು ದೈವಶಕ್ತಿ ಹತ್ರ ಹೋಗ್ತಾ ಇದ್ದೀರಿ. ಆ ದೈವಶಕ್ತಿ ಇಲ್ಲಿರ್ತಕ್ಕಂಥ ಎಲ್ಲ ಅಕ್ಕಂದಿರನ್ನು ಕಾಪಾಡಲಿ ಅಂತ ಹೇಳ್ತಾ, ಅದೇ ಒಳ್ಳೆ ಬುದ್ಧಿ ಕೊಟ್ಟು ನಮ್ಮ ವೇಣುಗೋಪಾಲ್ ಸರ್ ಅವ್ರಿಗೆ ಯೋಚನೆ ಮಾಡಿ. ನೀವೇ ನಾವೆಲ್ಲ ಸುಮಾರು 50 ವರ್ಷದಿಂದ ರಾಜಕೀಯ ನೋಡ್ಕೊಂಡ್ ಬಂದಿದ್ದೀವಿ. ಒಂದು ಅವಕಾಶ ಕೊಡಿ, ಒಂದು ಅವಕಾಶ ಕೊಟ್ಟು ಮತ್ತೆ ಕೇಳಿ ಬೇಕಾದರೆ ಏನಾದರೂ ತೊಂದರೆ ಇದ್ದರೆ. ದಯವಿಟ್ಟು ನಾವಿಷ್ಟೇ ಹೇಳೋದು, ಒಂದು ಅವಕಾಶ ಕೊಡೋದಕ್ಕೆ ನಿಮ್ಮಲ್ಲಿ ಸೌನಯ ಪ್ರಾರ್ಥನೆ ಮಾಡ್ಕೊತ ಈ ಎರಡು ಮಾತು ಮುಗಿಸ್ತಾ ಇದ್ದೀವಿ.
ಇಲ್ಲಿ ಹೋಬಳಿ ಬಟ್ಲಹಳ್ಳಿಯಲ್ಲಿ ಇವತ್ತೊಂದು 650 ಜನ ಸ್ತ್ರೀಯರು ಓಂ ಶಕ್ತಿ ಮಾಲೆ ಧರಿಸಿ ನನ್ನ ತಾಯಂದರು, ಅಣ್ಣ ತಮ್ಮಂದರು, ಅಕ್ಕ ತಂಗಿಯರೆಲ್ಲ ಹೋಗಿ ಬರ್ತಾ ಇದ್ದಾರೆ. ದೇವರು ಅವ್ರ ಕುಟುಂಬಕ್ಕೆ ಐಶ್ವರ್ಯ, ಆರೋಗ್ಯ ಎಲ್ಲ ಲಭಿಸ್ಲಿ, ಊರಿಗೂ ಒಳ್ಳೇದಾಗಲಿ, chintamani ತಾಲೂಕು ಒಳ್ಳೇದಾಗಲಿ ಅಂತ ಹೇಳ್ತಾ ಅವ್ರು ಹೋಗಿ ಬರೋ ಅಂಥದ್ದು ಸುಖಕರ ಪ್ರವಾಸ ಮಾಡಿಕೊಂಡು ಮನೆಗೆ ಹಿಂತಿರುಗಲಿ ಅಂತೇಳಿ ಕೋನ್ಕುಂಟ್ಲು ವೆಂಕಟರಮಣ ಸ್ವಾಮಿಯಲ್ಲಿ ದೇವರಿಗೆ ಮನವಿ ಮಾಡಿಕೊಂಡು ಇವತ್ತು ಹೋಗ್ತಾ ಇರೋರು ಎಲ್ರಿಗೂ ದೇವರು ಒಳ್ಳೇದು ಮಾಡಲಿ ಅಂತ ಮತ್ತೊಮ್ಮೆ ಹೇಳ್ತಾರೆ. ಬಸ್ ಹೋಗ್ತಾ ಇದೆ.
ಇದುವರೆಗೂ ಎಷ್ಟು ಬಸ್?
ಇದುವರೆಗೂ ಒಂದು 125 ಬಸ್ ಏನಾಗುತ್ತೆ.
ಈಗ 2023.
ಸೇವೆ ಮಾಡಿ ನಾನು ಯಾವತ್ತೂ ದೇವಸ್ಥಾನ ಆಗಲಿ ಇನ್ನೊಂದಾಗಲಿ ಸೇವೆ ಮಾಡಿ ಕೇಳೋನಲ್ಲ. ನಮ್ಮ ಸೇವೆ ನಿರಂತರವಾಗಿ ನಮ್ಮ ಸ್ವಂತ ಸಂಪಾದನೆಯಲ್ಲಿ ನಾನು ಸಂಪಾದನೆ ಮಾಡಿರೋಂಥ 30% ನನ್ನ ಸಂಪಾದನೆಯಲ್ಲಿ ಯಾವತ್ತೂ ಸೇವೆ ಮಾಡ್ತಾನೇ ಇರ್ತೀನಿ ನಾನು ಇರೋದು.
Okay, thank you.
11 KMK trust ವತಿಯಿಂದ 11 ಬಸ್ನ ಓಂ ಶಕ್ತಿ ಮಾತೆಗೆ ದರ್ಶನ ಮಾಡೋದಿಕ್ಕೆ ಅಂತ ಹೇಳ್ಬಿಟ್ಟು ಎಲ್ಲರೂ ಹೋಗ್ತಾ ಇದ್ದಾರೆ. ಎಲ್ಲ ಅಕ್ಕ ತಂಗಿಯರಿಗೂ ಆ ಭಗವಂತನು, ಆ ತಾಯಿ ಅವರ ಮನೆ ಎಲ್ಲಾ ಕುಟುಂಬದ ಕಾಪಾಡಿ ಅವರ ಆರೋಗ್ಯ ಆಯುಷ್ಯನ ಕೊಡ್ಲಿ ಅಂತ ಹೇಳ್ಬಿಟ್ಟು ಕೇಳ್ಕೊತಾ ಇದ್ದೀನಿ. ಈಗ ಆಲ್ರೆಡಿ ಜಯರಾಮಣ್ಣನ ಬಗ್ಗೆ ತುಂಬಾನೇ ಒಂಥರ ಹೇಳಿದ್ರು. ಅದನ್ನ ರಿಯಲಿ ಯಾಕೆಂದ್ರೆ I have sorry ಅವರಿಗೆ ಮಹಿಳೆಯರು ಹೇಗಂದ್ರೆ ಯಾಕೆ ಗೊತ್ತಾ, ಕಿತ್ತೂರ ರಾಣಿ ಚೆನ್ನಮ್ಮ ಬಂದು ಹೆಣ್ಣು, ಇಂದಿರಾ ಗಾಂಧಿ ದೇಶನೇ ಆಳಿದ್ರು, ಅವರು ಹೆಣ್ಣು. ಯಾಕೆಂದ್ರೆ ಒಂದು ಹೆಣ್ಣು ನಾವು ಮನೆಯಿಂದ ಮುಂದೆ ಬಂದಿದ್ದಿದ್ರೆ ಒಂದು 10 ಕುಟುಂಬನ ನಾವು ಕಾಪಾಡ್ಬೋದು, ಕಾಪಾಡೋದಕ್ಕೆ ಖಂಡಿತ ಆಗುತ್ತೆ. ಈಗ ನಾವು ನಿರುದ್ಯೋಗ ಅಂತ ಹೇಳ್ಬಿಟ್ಟು ಯಾಕೆ ನಿರುದ್ಯೋಗಿಗಳಾಗ್ತೀವಿ? ನಾವು ಮನೆ 4 ಮೂಲೆಯಲ್ಲಿ ಆಚೆ ಬರ್ದಿರೆ ಕೂತಿರ್ತೀವಿ, ಅದಕ್ಕೆ ನಾವು ನಿರುದ್ಯೋಗಿಗಳಾಗ್ತೀವಿ. ಯಾಕೆ ಒಂದು ಮಹಿಳೆ ಏನಾದರೂ ಒಂದು ಸಾಧನೆನ, ಏನಾದರೂ ಒಂದು ಕೆಲಸನ ಖಂಡಿತವಾಗ್ಲೂ ಮಾಡ್ಬೋದು. ಎಷ್ಟು ಮಾರ್ಗಗಳಿದೆ, ಟೈಲರಿಂಗ್ ಇದೆ, ಬ್ಯೂಟಿಷಿಯನ್ಸ್ ಇದೆ, ಡಾಲ್ ಮೇಕಿಂಗ್ ಇದೆ, ಪೇಪರ್ ಬ್ಯಾಗ್ ಇದೆ, ಮತ್ತೆ ಇದು ಬ್ಲೀಚಿಂಗ್ ಪೌಡರ್ ಇದೆ, ಮತ್ತೆ ಜಾಮೂನ್ ಪೌಡ್ರ್ ಇದೆ, ಬಾದಾಮಿ ಪೌಡ್ರ್ ಇದೆ, ಎಷ್ಟೋ ಟ್ರೈನಿಂಗ್ಗಳು, ಹಪ್ಪಳಗಳು, ಮತ್ತೆ ಇದು ಉಪ್ಪಿನಕಾಯಿಗಳು, ಏನು ಮಾಡಿದ್ರು ಈಗ ನಮ್ಮ ಉತ್ತರ ಕನ್ನಡದಲ್ಲಿ ಒಂದು ಮಹಿಳೆ ಸ್ಟಾರ್ಟಿಂಗಲ್ಲಿ ಒಂದು ಸ್ತ್ರೀ ಶಕ್ತಿ ಗ್ರೂಪಿಂದ ಟ್ರೈನಿಂಗ್ ತಗೊಂಡು ಒಂದು ಉಪ್ಪಿನಕಾಯಿ ಮಾಡೋದನ್ನ ಬಂದ್ರು. ಈಗ ಅವರು ಅವ್ರದೇ ಒಂದು ಕಂಪನಿಯನ್ನ ಶುರು ಮಾಡಿಬಿಟ್ಟು ಸಾವಿರಾರು ಮಹಿಳೆಯರಿಗೆ ಕೆಲಸಗಳು ಕೊಡ್ತಾ ಇದ್ದಾರೆ. ನಾವು ಯಾಕೆ ಹಾಗಾಗಬಾರ್ದು? ಈಗ ನಮ್ಮ ದೇವನಹಳ್ಳಿಯಲ್ಲಿ ಟೈಲರಿಂಗ್ಗೆ ಅಂತೇಳ್ಬಿಟ್ಟು ಮತ್ತೆ ಬ್ಯೂಟಿಷಿಯನ್ಸ್ ಕೋರ್ಸ್ಗೆ ಅಂತೇಳ್ಬಿಟ್ಟು ಪಾಪ ಎಷ್ಟು ಅಮಾಯಕವಾಗಿ ಮಹಿಳೆಯರು ಬರ್ತಾ ಇದ್ರು. ಅವ್ರಿಗೆ ಇರೋದಕ್ಕೆ ಕೂಡ ಅಂದ್ರೆ ಗಂಡ ಹೆಂಡತಿ ಜಗಳ ಆಡ್ಬಿಟ್ಟು ಹೆಂಡತಿಯನ್ನ ಆಚೆಗೆ ಹಾಕ್ಬಿಡ್ತಾ ಇದ್ರು. ಆಗ ಅವ್ರಿಗೆ ಮನೆಯಲ್ಲಿ ಕೂಡ ಇಟ್ಕೊಂಡಿಲ್ಲ. ಅವರಿಗೆ ಏನ್ ಮಾಡಿದ್ರು, ಬ್ರಹ್ಮಕುಮಾರಿ ಇದ್ರೊಳಗಡೆ ಅಲ್ಲಿ ಅವ್ರಿಗೆ ಆಶ್ರಯನ ಕೊಟ್ಬಿಟ್ಟು ನಮ್ಮಲ್ಲಿ ಅವ್ರಿಗೆ ಏನ್ ಮಾಡಿದ್ವಿ, ಬ್ಯೂಟಿಷಿಯನ್ಸ್ ಟ್ರೈನಿಂಗ್ ಕೊಟ್ಟಿದ್ವಿ. ಟ್ರೈನಿಂಗ್ ಕೊಟ್ಟ ಮೇಲೆ ಆ ಮಹಿಳೆಗಳು ಈಗ ನಮ್ಮ ಮನೆಯಲ್ಲಿ ಬರ್ತಾರೆ, ಮೇಡಮ್ ನೀವು ನಮ್ಗೆ ದೇವರು, ನಮ್ಗೆ ದಾರಿ ತೋರಿಸುವಂತ. ಯಾಕೆ ಗೊತ್ತಾ, 3-3 ಅಂತಸ್ತಿನಲ್ಲಿ ಬಾಡಿಗೆ ಮನೆಗಳು ಕಟ್ಟಿದ್ದಾರೆ ಈಗ ಅವರು, ಅಷ್ಟು ಎತ್ತರಕ್ಕೆ ಬೆಳೆದಿದ್ದಾರೆ. ಯಾಕೆ ನಾವು ಬೆಳೆಯಕ್ಕಾಗಲ್ಲ? ಗಂಡಸರು 100% ನಮ್ಮನ್ನ ಆಚೆ ಬಿಡ್ತಾರೆ. ಯಾಕೆ ಗೊತ್ತಾ, ನಾವು ಕರೆಕ್ಟ್ ಆಗಿರ್ಬೇಕು. ಮೇನ್ ಆಗಿ ನಮ್ಗೆ ಒಂದು ನಮ್ಮ ಉದ್ದೇಶ ಇದೆಯಲ್ಲ, ನಮ್ಮ ಕುಟುಂಬನ ನಮ್ಮಂತೆ ಬೇರೆ ಜನ, ಆ ರೀತಿ ನಾವು ಭಾವನೆಗಳು ಇಟ್ಕೊಂಡು ಮುಂದಕ್ಕೆ ಹೋಗಿದ್ದಿದ್ರೆ 100% ನಾವು ಮುಂದಕ್ಕೆ ಹೋಗ್ತೀವಿ. ಯಾಕೆ ಗೊತ್ತಾ, ಮೇಲೆ ಭಗವಂತನು ನಮ್ಮನ್ನು ನೋಡ್ತಾ ಇರ್ತಾರೆ, ನಾವು ಮಾಡೋ ಕಾರ್ಯಗಳು ಸರಿಯಾ ತಪ್ಪಾ ಅಂತ. ಅದು ನಮ್ಮ ಆತ್ಮಸಾಕ್ಷಿಯಾಗಿ ನಾವು ಭಯ ಬಿದ್ದುಬಿಟ್ಟು ಸರಿ ದಾರಿಗೆ ನಾನು ಹೋಗ್ಬೇಕು ಅನ್ನೋ ರೀತಿಯಲ್ಲಿ ನಾವು ಕರೆಕ್ಟಾಗಿರೋ ದಾರಿಗೇನೆ ಹೋಗಿದ್ದಿದ್ರೆ 100% ನಾವು ಒಂದಲ್ಲ ಒಂದು ಕಾಲದಲ್ಲಿ ನಾವು ಏನೇ ಒಂದು ಚಿಕ್ಕ ಕಾರ್ಯಗಳನ್ನು ಮಾಡ್ತಾ ಇದ್ರು ಅದು ಅತಿ ಎತ್ತರಕ್ಕೆ ಹೋಗಿ ಹೋಗುತ್ತೆ. ಅದಕ್ಕೆ ನಾನು ಎಲ್ಲ ಮಾತೆಯರಿಗೂ ಕೇಳ್ಕೊತಾ ಇದ್ದೀನಿ, ನೀವು ಯಾರು ಅಬಲೆಯರಲ್ಲ, ಎಲ್ಲರೂ ಸಬಲಿಯರೇ. ಎಲ್ಲರ ಕೈಯಲ್ಲೂ ಈಗ ಇವರು ಕಲ್ಪನಾ ಚಾವ್ಲಾ ಎತ್ತರಕ್ಕೆ ಹೋದ್ರು ಹೇಳಿದಿದ್ರೆ ಅವ್ರು ಹೋಗ್ತಾ ಇರ್ಲಿಲ್ಲ, ಅವರ ಸಾಧನೆ ಮಾಡಿ ತೋರಿಸಿದ್ರು. ಹಾಗೆ ನಮ್ಮಲ್ಲಿ ಖಂಡಿತವಾಗ್ಲೂ ಆಗುತ್ತೆ. ಎರಡು ಕಾಲಿಲ್ಲದ ಒಂದು ಮಹಿಳೆಯನ್ನ ಪರ್ವತ ಗುಡ್ಡವನ್ನ ಏರಿ ತೋರಿಸಿದ್ರು. ಯಾಕೆ ನಮ್ಗೆಲ್ಲ ದೇಹದಲ್ಲಿ ನಮ್ಗೆಲ್ಲಾನು ಸರಿಯಾಗಿ ಆ ಭಗವಂತನು ಕೊಟ್ಟಿದ್ದಾರೆ. ಅದನ್ನ ನಾವು ಯೂಸ್ ಮಾಡಿಬಿಟ್ಟು ನಮ್ಮ ಕುಟುಂಬನೂ ನಾವು ಕಾಪಾಡಬೇಕು, ಹಾಗೆ ಬಡ ಅಕ್ಕಪಕ್ಕದಲ್ಲಿರುವಂಥ ಕುಟುಂಬಕ್ಕೂ ನಾವು ಸಹಾಯ ಆಗಬೇಕು ಅಂತ ಕೇಳ್ಕೊತಾ, ಆ ಓಂ ಶಕ್ತಿ ಮಾತೆ ನಿಮ್ಗೆಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತಾ ನಾನು ಒಂದೆರಡು ಮಾತನ್ನ.